Hi friend, welcome to my blog. ಇವತ್ತು ನಾನು ಎಗ್ ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಗ್ಗು ಬೇಯಿಸೋದಕ್ಕಿಟ್ಟಿದ್ದೀನಿ. ನೆಕ್ಸ್ಟು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಈರುಳ್ಳಿಯನ್ನು ಬಾಡಿಸ್ಕೊತಾ ಇದ್ದೀನಿ ಬ್ರೌನ್ ಕಲರಾಗಿ. ನೆಕ್ಸ್ಟ್ ಅದೇ ಬಾಣಲಿಗೆ ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಆ ಬ್ರೌನ್ ಆಗಿರೋ ಈರುಳ್ಳಿ ತೆಗೆದೆ. ನೆಕ್ಸ್ಟ್ ಅದೇ ಒಂದು ಬಾಣಲಿಯಲ್ಲಿ ಎಣ್ಣೆ ಇದೆಯಲ್ಲ, ಆ ಎಣ್ಣೆಗೆ ಬೇಯಿಸಿದಂಥ ಮೊಟ್ಟೆ ಹಾಕಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪೌಡರ್, ಉಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಮೊಟ್ಟೆನ ಸ್ವಲ್ಪ ಎಗ್ ಬುರ್ಜಿ ರೀತಿಯಲ್ಲಿ ಅದನ್ನೇ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಚಕ್ಕೆ, ಲವಂಗ, ಜಾಪತ್ರೆ ಹಾಕಿ ಸ್ವಲ್ಪ ಕಸೂತಿ ಮೇಥಿ, ಪಲಾವ್ ಎಲೆ ಹಾಕಿ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಮುಕ್ಕಾಲು ಪರ್ಸೆಂಟ್ ಬೆಂದಿರಬೇಕು. ಇನ್ನೊಂದು ಕಡೆ ಆ ಗ್ರೇವಿ ರುಬ್ಕೊಂಡು ಅದಕ್ಕೆ ನಾವು ಇಲ್ಲಿ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಆ ಒಂದು ಚೂರು ಎಣ್ಣೆ ಮತ್ತು ಈರುಳ್ಳಿ, ಆ ಗ್ರೇವಿ ರುಬ್ಬಿರೋಂಥ ಗ್ರೇವಿ ಹಾಕ್ಕೊಂಡು ಅರಿಶಿಣ ಮತ್ತು ಧನಿಯಾ ಪೌಡರ್ ಹಾಕಿ ಬೆರೆಸ್ತಾ ಇದ್ದೀನಿ. ಆಗಲೇ ಮಿಶ್ರಣ ಮಾಡಿರುವಂಥ ಮೊಟ್ಟೆಯನ್ನು ಅದ್ರ ಮೇಲೆ ಹಾಕಿ, ಅದ್ರ ಮೇಲೆ ಅನ್ನ ಹಾಕಿ, ಒಂದೊಂದು ಪದರದಲ್ಲಿ ಈರುಳ್ಳಿ ಮತ್ತು ಎಗ್ ಬುರ್ಜಿ ಮಾಡಿದ್ರಲ್ಲ ಅದನ್ನೆಲ್ಲ ಹಾಕಿ, ಇವು ಟೋಟಲ್ ಫೈನಲ್ ಎಲ್ಲ ಹಾಕಿ, ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉದುರಿಸಿ ಇದನ್ನು ದಮ್ ಕಟ್ಟಿಸ್ಬೇಕು. ಒಂದು ಹತ್ತು ನಿಮಿಷ ದಮ್ ಕಟ್ಟಿಸ್ಮೇಲೆ ಎಗ್ ದಮ್ ಬಿರಿಯಾನಿ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ರುಚಿಯಾಗಿರುತ್ತೆ ಇದು ಎಗ್ ದಮ್ ಬಿರಿಯಾನಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ನಾವು ಮಾಡಿ ತಿಂದ್ರಿ ತುಂಬ ಟೇಸ್ಟಿಯಾಗಿತ್ತು. ನೋಡೋದಕ್ಕೂ ಅಷ್ಟೇ ವಂಡರ್ಫುಲ್ ಆಗಿದೆ. ಈ ಮೊಟ್ಟೆ ಒಂದು ಬಿರಿಯಾನಿಯಿಂದ ನಾವು ಚಿಕನ್ ಅದನ್ನೆಲ್ಲ ಸಹ ಮರ್ತುಬಿಡ್ತೀವಿ. ಮತ್ತೆ ಸಿಗೋಣ ನಾಳೆ ವಿಡಿಯೋದಲ್ಲಿ.